ಇವಾಗ ಸಮಯ ಬಂದು ರಾತ್ರಿ ಒಂದೂವರೆಯಿಂದ ಎರಡು ಗಂಟೆ ಆಗ್ತಾ ಇದೆ.
ನನ್ನ ಸೊಸೆ ಮದುವೆ ಐತಂತ ಕರ್ಕೊಂಬಂದ್ರು ನನ್ನ ಇಲ್ಲಿ ಬಿಟ್ಬಿಟ್ಟು ಹಂಗೆ ಹೋಗ್ಬಿಟ್ರು ಅಂತ ನನ್ನ ಮುಂದೆ ಹೇಳಿದ್ರು.
ಮಗನ್ ನೋಡ್ಬೇಕಂತ ಬಂದ.
ಏನೇನೋ ತಿಂಡಿ ತಿಂಡಿ ತಗೊಂಡು ಬಂದೆ. ಹ್ಞೂ
ಏನ್
ಅವ್ವ ತಾಯೇ, ದಿಕ್ಕು ದಸೆ ಇಲ್ದಿರೋ ಊರಿಗೆ ಬಂದ್ಬಿಟ್ಟೆ. ನನ್ನ ಮಗ ಎಲ್ಲಿದ್ದಾನೋ, ಅವ್ನು ಬಿರ್ನೆ ಸಿಗೋ ಹಾಗೆ ಮಾಡವ್ವ.
ಅದೇ
ಬರ್ತೀವಮ್ಮ.
ಎಲ್ಲಿಗೆ ಹೋಗ್ಬತ್ತಿ ಅಜ್ಜಿ?
ಬಾಜೆ ಬನ್ನಿ, ಕೆಳಗಡೆ ಬನ್ನಿ ಅಜ್ಜಿ.
ಬಾ, ಇನ್ನೂ ಕಷ್ಟ ಸುಖ ಮಾತಾಡೋದೈತಿ ನಿನ್ನ ಹತ್ರ. ಬಾ ಬಾ ಬಾ.
ಹೋಗೋಣ.
ಬನ್ನಿ ಬನ್ನಿ ಅಜ್ಜಿ, ಬನ್ನಿ ಕೆಳಗಡೆ ಬನ್ನಿ.
ಹೋಗೋಣ ಬನ್ನಿ. ನಮಸ್ತೆ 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 ಮಂಜಣ್ಣ. ನಮಸ್ತೆ.
ಅಪ್ಪಾಜಿ ಅಪ್ಪಾಜಿ ಇದೆ.
ಹ್ಮ್ ಯಾವ ಅಪ್ಪಾಜಿ? ಹಾ, ಈ ಅಪ್ಪಾಜಿ.
ಆಯ್ತಮ್ಮ, ನಡಿಯಮ್ಮ.
ಎಷ್ಟು ಚೆನ್ನಾಗಿ ಅಪ್ಪಾಜಿ ಅಂತಾರೆ.
ಹ್ಞೂ, ಇಲ್ಲ, ಎಲ್ಲರಿಗೂ ಹಂಗೆ ಕರೆದೈತೆ.
ಹಾಂ ಹಾಂ ಬರ್
ಅಮ್ಮ
ಯಾರು ಹುಡುಗ ಬೈಲಜ್ಜಿ? ಯಾರು ಹುಡುಗ?
ಮೊಮ್ಮಗ ಪಾಪ.
ಮೊಮ್ಮಗ ಪಾಪ.
ಎಲ್ಲರೂ ಮೊಮ್ಮಕ್ಕಳೇ.
ಬಾ.
ಬನ್ನಿ ಅಜ್ಜಿ.
ಬಾ ಬಾ.
ಕರ್ಕೊಂಡು ಹೋಗಿ ಹಂಗೆ ಕೇಳ್ತಾರೆ.
ಹಾಂ ಸರಿ.
ಮುಂದೆ ಬಂದ್ಬಿಡು. ನಿಮ್ದು ಹೆಸರೇನು ನಿಮ್ದು?
ಹಾಂ, ಶಾರದಮ್ಮ.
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 ಯಾವ ಊರು?
ಸೊಂಡೆಕೊಳ ಸೊಂಡೆಕೊಳ.
ಸೊಂಡೆಕೊಳ.
ಹ್ಞೂ ಹ್ಞೂ
ಯಾವ ಊರ ಹತ್ರ ಬರುತ್ತೆ? ಯಾವ ಊರ ಹತ್ರವ?
ಅದು ಇದು ಚಿತ್ರದುರ್ಗ ಹತ್ರ ಬರ್ತೈತೆ.
ಚಿತ್ರದುರ್ಗದ ಹತ್ರ. ಬೆಂಗಳೂರಿಗೆ ಯಾಕೆ ಬಂದ್ರಿ?
ಸುಮ್ಕೆ ಬಂದ್ಬಿಟ್ಟಿದ್ದೀನಿ, ಅಡ್ಡಾಡ್ಕೊಂತ ಬಂದ್ಬಿಟ್ಟಿದ್ದೀನಿ.
ಅಡ್ಡಾಡ್ಕೊಂಡ್ ಬಂದ್ಬಿಟ್ಟಿದ್ರ?
ಹಾಂ, ಮಗ ಐತಲ್ಲ, ಮಗ ಮಗ ವಜ್ರಮುನಿ.
ಮಕ್ಳಿದಾರ ನಿಮ್ಗೆ? ಏನ್ ಹೆಸರು ಮಗನ ಹೆಸರೇನು? ವಜ್ರಮುನಿ.
ಹ್ಞೂ, ಅಪ್ಪಾಜಿ ಗೊತ್ತಲ್ಲ.
ಮಗಳು?
ಮಗಳಿಲ್ಲ, ಮಗಳು ಆಳೆ ಭಾಳ ವರ್ಷ ಆಯ್ತವ್ರ ಅಪ್ಪಾಜಿನ ಮಂಡ್ಯಗೆ ಹೋಗೈತೆ.
ಹ್ಮ್
ಮಗನೂ ಐತೆ, ಮೊಮ್ಮಗ ಮೊಮ್ಮಗಳು ಐತಲ್ಲ, ಸೊಸೆ ಐತೆ, ತಮ್ಮನ ಮಗಳೇ.
ಹ್ಮ್ ಹ್ಮ್ ಹೌದಾ?
ಹಾಂ ಹಾಂ,
ಬೆಂಗಳೂರಿಗೆ ಯಾಕೆ ಬಂದ್ರಿ? ಬೆಂಗಳೂರಿಗೆ ಯಾಕೆ ಬಂದ್ರಿ?
ನಾವೇ ಅವಾಗ ಅಲ್ಲಿ ಭಾಳ ದಿವಸ ಬಂದು ಹಾಡು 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 ಹೇಳ್ತಾಳಲ್ಲ, ಕಾಡು ಹಾಡು ಹೇಳ್ತಿತ್ತಲ್ಲ, ಅದಕ್ಕೆ ಇಲ್ಲಿ ಬಂದುಬಿಟ್ವಿ.
ಹ್ಮ್ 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 ಅಲ್ಲ, ಬೆಂಗಳೂರಿಗೆ ಯಾರು ಕರ್ಕೊಂಬಂದ್ರು ಇವಾಗ ನಿಮ್ಮನ್ನ?
ಅನ್ನೆ
ಹ್ಮ್
ಅವರೇ ಕರ್ಕೊಂಬಂದಿದ್ದು ಅವಾಗ ಅಲ್ಲಿ ಅಲ್ಲಿಂದ ಹೊಸದುರ್ಗದಿಂದ ಕರ್ಕೊಂಬಂದಿದ್ರು.
ಯಾವತ್ತು?
ಅವರೇ ಭಾಳ ದಿವಸ ಆಯ್ತು ಬಂದು ನಾವು.
ಬೆಂಗಳೂರಲ್ಲಿ ಯಾರವ್ರಮ್ಮ ಮಕ್ಳಿದಾರ ಬೆಂಗಳೂರಲ್ಲಿ ನಿಮಗೆ?
ಹಾಂ, ಸೊಸೆ ಮೊಮ್ಮಗ ಮೊಮ್ಮ
ಎಲ್ಲವ್ರೆ ಎಲ್ಲವ್ರೆ ಯಾವ ಏರಿಯಾದಲ್ಲಿ?
ಇದು ಮಾಡ್ನಕ್ ಮೇಲೆ ಇವಾಗ ಇರೋದು.
ಮಾದನಾಯಕನಹಳ್ಳಿಲಾ?
ಅಲ್ಲಿ ದಾಸರೊಳಗಿದ್ರು, ಅಲ್ಲಿಗೆ ಬರ್ತಿದ್ದೆ, ಅಲ್ಲೆಲ್ಲ ಮಾತಾಡ್ಸೋಣ ಅವ್ರನ್ನ ಇವ್ರನ್ನ.
ಹಾಂ. ಹ್ಞೂ, ಈಗ ಮನೆ ಗೊತ್ತಾ ಅಲ್ಲಿ ಎಲ್ಲಿದ್ದಾರೆ ಅಂತ?
ಮನೆ ಮನೆ ಗೊತ್ತೈತೆ,
ಎಲ್ಲಿ ಮಾದನಾಯಕನಹಳ್ಳಿ ಎಲ್ಲಿ, ಯಾವ ಏರಿಯಾ?
ಅದು ಏರಿಯಾ ಗೊತ್ತಾಗಲ್ಲ.
ಹಾಂ.
ಏನಂದರೆ ಹಿಂಗೆ ಹೋಗುತ್ತೆ ಹತ್ಲಾಗೆ ಬಸ್ಸು ಕಾರು ಬೈಕ್ ಎಲ್ಲ ಹೋಗ್ತವೆ.
ಹ್ಞೂ
ನಮ್ಮ ಮನೆಯಿಂದ ಸಹ ಹೋಗ್ತವೆ ರೋಡು, ಅದು ಮೇಲ್ ರೋಡೇ.
ಹ್ಞೂ, ಮಕ್ಕಳಿದಾರ ಇಲ್ಲಿ?
ಅಲ್ಲಿ ರೈಲ್ ಸ್ಟೇಷನ್ಗೂ ಅಲ್ಲಿಗೂ ಮೂರು ಮೈಲಿ ಆಗುತ್ತೆ ಓಡಾಡೋಕ್ಕೆ.
ಹ್ಞೂ ಹ್ಞೂ
ಕತ್ಲೆ ಕಾಣಲ್ಲ ನನಗೆ ಅವು ಅಲ್ಲಿ ಈಗ. ಅದಕ್ಕೆ ನಾನು ಮತ್ತೆ ಪಾಪ ಬಂದು ಅಲ್ಲಿ ಬಂದಿತ್ತು, ಪಾಪ ಕರ್ಕೊಂಬಂತು ಅಲ್ಲಿಗೆ.
ಹ್ಞೂ
ಅಲ್ಲಿ ನಮ್ಮ ಮಾದಕ್ನಳ್ಳಿ ಹತ್ರ ಸರ್, ಬಸ್ ಸ್ಟಾಪ್ ಹತ್ರ.
ಹ್ಞೂ.
ನಾನು ಅಂದೆ, ಎಲ್ಲಿ ಹೋಗ್ಬೇಕು ಅಜ್ಜಿ ಅಂತ ಕೇಳಿದೆ ಸರ್. ಇಲ್ಲ, ನಾನು ನೆಲಮಂಗ್ಲಕ್ಕೆ ಹೋಗ್ಬೇಕು, ಹಾಸನದವ್ರ ಮನೆ ಐತೆ, ಹಾಸನದವ್ರ ಮನೆ ಐತೆ ಅಂದರು.
ಹೋಗೋಣ ಕಾಲಿಲ್ಲ.
ಸರಿ ಆಯಿತು, ಬಸ್ಸಿಗೆ ದುಡ್ಡು ಕೊಡ್ತೀನಿ ಹೋಗು ಅಂತ ಬಸ್ ಹತ್ತಿ ಕಳಿಸಿದೆ ಸರ್. ಆಮೇಲೆ ಇನ್ನೊಂದು ಮಾತು, ನಾನು ನೆಲಮಂಗ್ಲಕ್ಕೆ ಹಚ್ಚಿ ಕಳಿಸಿದೆ ಸರ್.
ಎಲ್ಲಿಗೆ ಬಸ್ ಹಚ್ಚಿ ಕಳ್ಸಿದ್ರಿ? ಹಾಂ.
ಹಚ್ಚಿ ಕಳಿಸಿದ ಮತ್ತೆ ತಿರ್ಗಿ ಮತ್ತೆ ಒಂದು ಹದಿನೈದು ದಿನದಿಂದ ಕಣ್ಣೆ ಮತ್ತೆ ಕಣ್ಣಿಗೆ ಕಾಣಿಸ್ತದೆ ಸರ್ ನನಗೆ. ಬಿಡು ಅಂತ ಮತ್ತೇನಾದ್ರು ನನಗೇನಂದ್ರು ಸರ್, ನನ್ನ ಸೊಸೆ ಮದುವೆ ಐತೆ ಅಂತ ಕರ್ಕೊಂಬಂದ್ರು ನನ್ನ ಇಲ್ಲಿ, ಬಿಟ್ಬಿಟ್ಟು ಹಂಗೆ ಹೋಗ್ಬಿಟ್ರು ಅಂತ ನನ್ನ ಮುಂದೆ ಹೇಳಿದ್ರು ಸರ್.
ಹ್ಞೂ.
ಹಾಂ
ಲಕ್ಷ್ಮೀಪುರ ಕ್ರಾಸ್ ಹತ್ರ ಒಂದು ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡ್ತಾನೆ ಅವನು.
ಎಲ್ಲಿ? ಲಕ್ಷ್ಮೀಪುರ ಕ್ರಾಸಲ್ಲಿ. ಹಾಂ ಹಾಂ ಹಾಂ.
ಹ್ಞೂ. ಅವಾಗ ಅಜ್ಜಿ ಅಲ್ಲಿ ಕಾಣಿಸ್ಕೊಂಡೈತೆ ಅವ್ರಿಗೆ.
ಹ್ಞೂ.
ನಿಮ್ಗೆ ಫೋನ್ ಮಾಡಿದ್ನ ಅವನು ಫಸ್ಟಿಗೆ?
ಹಾಂ, ಫಸ್ಟ್ ಮಾಡೋದು ನಾನೇ ಹೊಯ್ಸಳಗೆ ಇನ್ಫಾರ್ಮ್ ಮಾಡಿ ಲೆಟರ್ ಮಾಡ್ಸ್ಕೊಂಡು ಕರ್ಕೊಬನ್ನಿ ಬ್ರದರ್ ಅಂತ ಅಂದೆ.
ಹ್ಞೂ.
ಈಗ ನೂರು ಫೋನ್ ಬರ್ತಾವೆ ಸರ್, ನಾವು ಯಾವುದು ಅಂತ ಇದು ಮಾಡೋಕ್ಕೆ ಬರುತ್ತೆ.
ಹೌದು,
ಇಲ್ಲ ಸರ್, ಚಳಿ ಅಲ್ಲ ಸರ್, ಗದ್ದು ಗದ್ದು ನಡಗಾಗತ್ತಿದ್ರು.
ನಾವು ಕೂಡ ಅಜ್ಜಿ ವಿಚಾರಿಸಿದ್ವಿ.
ಮತ್ತೆ ಏನು ಮಾಡಿದ್ರಿ ಸರ್ ಅಂತ ಪಡ ಪಡ ನೀವು ಅಂದರೆ ಸರ್ ಒನ್ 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 ಟೂಗೆ ಫೋನ್ ಮಾಡಿಬಿಟ್ಟೆ ಸರ್ ನಾನು.
ಅಜ್ಜಿಗೆ.
ಫೋನ್ ಮಾಡಿ ಅದು ಫಸ್ಟ್ ಆಮೇಲೆ ಫೋನ್ ಮಾಡಿ ನಿಮಗೆ ಇನ್ಫಾರ್ಮ್ ಮಾಡಿದೆ ಸರ್.
ಹಾಂ, ಒಳ್ಳೆಯದು ಒಳ್ಳೆ ಕೆಲಸ ಮಾಡಿದ್ದೆ ಅವರೆಲ್ಲ.
ಫಸ್ಟು ಒಂದು ಆರು ಒಂದು ವರ್ಷ ಆಯ್ತು ಸರ್ ಒಂದು
ಯಾರು ರಿಸ್ಕ್ ತೊಗೊಂತಾರೆ ಸರ್ ಇಷ್ಟೊಂದು?
ಹೌದು,
ಆ ಹುಡುಗ ತಗೊಂಡವನು ಅಷ್ಟು ತಗೊಂತಾರೆ.
ಒಂದು
ಅದು ನಿಮ್ಮ ಇದ್ರಲ್ಲಿ ಹೇಳಿ ಸರ್, ಯಾರ ತಗೊಂತಾರ?
ಗ್ರೇಟು. ರಿಸ್ಕ್ ತೊಗೊಳಲ್ಲ.
ರಿಸ್ಕೇ ತಗೊಳಲ್ಲ. ಏನೋ ಒಂದು ನೂರ ಇನ್ನೂರ ಕೊಟ್ಬಿಟ್ಟು ಹೊರ್ಟೋಗ್ತಾರೆ.
ಹ್ಞೂ. ಹೌದೌದು.
ಅದು ಬಿಟ್ರೆ ಇಷ್ಟು ರಿಸ್ಕ್ ತಗೊಂಡು ಪಾಪ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ ಲೆಟರ್ ಮಾಡಿಸಿ ಇಷ್ಟೊತ್ತು ರಾತ್ರಿ ಕರ್ಕೊಂಡು ಇಲ್ಲಿವರೆಗೂ ಬರೋದು ಯಾರು ಮಾಡ್ತಾರೆ?
ಹ್ಞೂ. ಹೌದು.
ಹಾಂ, ಇವಾಗ ಮಾದನೆಕ್ಲಲ್ಲಿ ಇಲ್ಲಿ ಯಾರವ್ರು ಹೇಳು?
ಅವರೇ ಮಗ, ನನ್ನ ಮಗ ವಜ್ರಮುನಿ.
ಹ್ಞೂ, ವಜ್ರಮುನಿಯವರೇ ಅವರೇ.
ಗಾಡಿ ಓಡಾಡ್ತೈತಲ್ಲ, ಎಲ್ಲ ಬರುತ್ತಲ್ಲ ಗಾಡಿ, ಆಂಬುಲೆನ್ಸ್ ಗಾಡಿ ಬರೋಲ್ಲ
ಹ್ಞೂ ಹ್ಞೂ ಹ್ಞೂ. ಆಂಬುಲೆನ್ಸ್ ಡ್ರೈವರಾ?
ಹ್ಞೂ
ಯಾರು ನಿಮ್ಮ ಮಗ ಆಂಬುಲೆನ್ಸ್ ಡ್ರೈವರಾ?
ಹ್ಞೂ
ಎಲ್ಲಿ? ನೆಲಮಂಗ್ಲದಲ್ಲ? ಏನು ಹೆಸರು?
ಅಲ್ಲಿ ವಜ್ರಮುನಿ
ವಜ್ರಮುನಿ. ಹಾಂ ಹಾಂ. ಮನೆ ಮಾದನಾಯಕನಹಳ್ಳಿಯಲ್ಲಿ ಐತಾ?
ಮಾರ್ನಕ್ನಲ್ಲಿ ಮಾರ್ನಕ್ನಲ್ಲಿ ಶಾರದಮ್ಮ.
ನಿಮ್ಮ ಹೆಸರೇನಜ್ಜಿ? ಶಾರದಮ್ಮ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಈ ಅಜ್ಜಿ ಕಾಣಿಸ್ತಿದಾರಲ್ಲ ತಮಗೆ, ಇವ್ರ ಹೆಸರು ಬಂದ್ಬಿಟ್ಟು ಶಾರದಮ್ಮ ಅಂತ. ಕೆಲವು ದಿನಗಳಿಂದ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಓಡಾಡ್ತಾ ಇದ್ದಾರೆ, ಯಾರು ಇಲ್ಲ ಅಂತ ಹೇಳ್ತಾ ಇದಾರೆ ಅಂತ ಮಾಹಿತಿ ಇದೆ. ಬಟ್ ಸರಿಯಾದ ಮಾಹಿತಿ ಗೊತ್ತಿಲ್ಲ. ಬಟ್ ಅವ್ರನ್ನ ನೋಡಿದ್ರೆ ಮನೆಯಿಂದ ನೋಡಿ, ನೀವೇ ನೋಡ್ಕೊಳ್ಳಿ, ಬಟ್ಟೆ ಎಲ್ಲ ಚೆನ್ನಾಗಿ ಹಾಕೊಂಡಿದ್ದಾರೆ.
ಹ್ಞೂ
ಸ್ವಲ್ಪ ಅಷ್ಟು ತಿಳುವಳಿಕೆ ಇಲ್ಲ, ಎಲ್ಲೋ ಮನೆಯಿಂದ ಮಿಸ್ ಆಗಿದ್ದಾರೆ ಅಥವಾ ಕಳೆದೋಗಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ.
ಹ್ಞೂ
ಪಾಪ ಮಂಜು ಅಂತ ತಮ್ಮ ಹೆಸರು ಅಲ್ವಾ ಅಣ್ಣ?
ಹಾಂ ಮಂಜು
ಮಂಜು ಅಂತ ಅವರು ಇಮ್ಮಿಡಿಯೇಟ್ ಆಗಿ ನಮ್ಮ ಹೊಯ್ಸಳಾಗಿ ಇನ್ಫಾರ್ಮ್ ಮಾಡಿ, ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಹೊಯ್ಸಳಾಗಿ ಇನ್ಫಾರ್ಮ್ ಮಾಡಿ ಅಲ್ಲಿಂದ ಸ್ಟೇಷನ್ ಮುಖಾಂತರ ಲೆಟರ್ ಮಾಡಿಸ್ಕೊಂಡು ಜನಸ್ನೇಹಿ ಆಶ್ರಮಕ್ಕೆ ಕರ್ಕೊಂಡು ಬಂದಿರ್ತಾರೆ. ಸೊ ಪಾಪ ತುಂಬಾ ವಯಸ್ಸಾಗಿದೆ, ಚಳಿಗಾಲ ಬೇರೆ ಮಳೆಗಾಲ ಬೇರೆ, ಸೊ ತುಂಬಾ ಕಷ್ಟ ಆಗ್ತಾ ಇದೆ. ಇವ್ರು ಯಾರು ಏನು ಅಂತ ಸರಿಯಾಗಿ ಅವರು ಕೂಡ ಸರಿಯಾಗಿ ಹೇಳ್ತಾ ಇಲ್ಲ. ಎಲ್ಲೋ ಮಾದನಾಯಕನಹಳ್ಳಿ ಸುತ್ತಮುತ್ತ ಅವ್ರ ಮನೆ ಇದೆ ಅಂತ ಅಷ್ಟು ಹೇಳ್ತಿದ್ದಾರೆ, ಸರಿಯಾಗಿ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಸೊ ದಯವಿಟ್ಟು ಈ ವಿಡಿಯೋನ ನೋಡೋಂಥವ್ರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಸರ್, ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲಿದ್ದಾರೋ ಹೋಗಿ
ನೀವು ಹೇಳಿದ್ರಲ್ಲ,
ಹ್ಮ್
ಮಾತಾಡೋಂಗಿಲ್ಲ, ಯಾರ ಹತ್ರನೂ ಮಾತಾಡೋಂಗಿಲ್ಲ. ಅವ್ರಿಗೆ ಮನೆಗೇ ಇರ್ಬೇಕಂತ ಬೀಗ ಹಾಕ್ಬಿಟ್ಟಿದ್ರು.
ಸೊ ನೀವು ಕರ್ಕೊಂಬರೋವಾಗ ಅವ್ರಿಗೆ ಏನಾದ್ರು ಇಲ್ಲೇ ಸುತ್ತಮುತ್ತದವರು ಅಂತ ಅನಿಸ್ತಾ ಇದೆ ತಮ್ಗೆ?
ಎರಡು ಎರಡು ಸಲ ಮೂರು ಸಲ ಬೀಗ ಹಾಕಿ ಹ್ಞೂ ಬೀಗ
ಅಜ್ಜಿ ಇರಿ.
ನಾವು ಕೂಡ ಅಜ್ಜಿಯವರಿಗೆ ವಿಚಾರಿಸಿದ್ದೀವಿ.
ಹಾ
ಒನ್ ಒನ್ ಟು ಕರೆ ಮಾಡಿದರು. ನಾವು ಹೋಗಿ ಅಲ್ಲಿ ಪ್ಲೇಸಿಗೆ ಅಟೆಂಡ್ ಆದಮೇಲೆ ಅಜ್ಜಿನೂ ವಿಚಾರಿಸಿದ್ದೀವಿ.
ಹೇಳಪ್ಪ
ಹ್ಮ್
ಅಜ್ಜಿಗೆ ಕರೆಕ್ಟಾಗಿ ಅಡ್ರೆಸ್ಸು ಕೂಡ ಹೇಳಕ್ಕೆ ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಸ್ಟೇಷನ್ ಕರ್ಕೊಂಡೋಗಿ ಒಂದು ಲೆಟ್ರ್ ಮಾಡ್ಕೊಂಡು ತಮ್ಮ ಹತ್ರ ಕರ್ಕೊಂಡ್ ಬಂದಿದ್ದೀವಿ.
ಈಗ ರಾತ್ರಿ ಎಷ್ಟಾಯ್ತು ಸರ್ ಟೈಮು?
ಅವತ್ತೊಂದು ದಿವಸ. ಹ್ಞೂ
ಒಂದು ಗಂಟೆ ಆಗಿದೆ, ಸುಮಾರು ಒಂದು ಗಂಟೆ ಒಂದೂವರೆ.
ರಾತ್ರಿ ಒಂದ್ ಗಂಟೆ, ಒಂದೂವರೆ ಗಂಟೆ ರಾತ್ರಿ. ಸೊ ಇಷ್ಟೊತ್ತಲ್ಲಿ ಕರ್ಕೊಂಡ್ ಬಂದ್ರೆ ಮುಖ್ಯವಾಗಿ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಇವತ್ತಿನ ಯುವಕರಿಗೆ ಯಾರಿಗಾರು ಒಬ್ರಿಗೆ ಹೆಲ್ಪ್ ಮಾಡ್ಬೇಕಂದ್ರೆ ಮುಂದೆನೆ ಬರೋದಿಲ್ಲ, ತುಂಬಾ ಕಷ್ಟ, ಭಯ ಬೀಳ್ತಾರೆ. ಅಂತಂದ್ರೆ ಮಂಜು ಅವ್ರ ಪಾಪ ಖುಷಿ ಆಗುತ್ತೆ ನೋಡಿ, ಅಜ್ಜಿನ ನೋಡಿ ಸ್ಟೇಷನ್ ಇನ್ಫಾರ್ಮ್ ಮಾಡಿ ಎರಡು ಗಂಟೆ ಆಗ್ತಿದೆ ರಾತ್ರಿ ಟೈಮು, ತಾವು ಗಮನಿಸ್ಬೋದು, ಒಂದೂವರೆ.
ಹಂಗಲ್ಲ,
ಸೊ ಒಂದೂವರೆ ಗಂಟೆ ಟೈಮ್ ಇವಾಗ. ಸೊ ಇಷ್ಟೊತ್ತು ರಾತ್ರಿಲಿ ಮಂಜು ಅವರು ಪಾಪ ಕರ್ಕೊಂಡು ಬಂದಿದ್ದಾರೆ ಇಲ್ಲಿ ಸ್ಟೇಷನ್ಗೆ ಮಾಹಿತಿ ಕೊಟ್ಟು ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಅಣ್ಣಂದ್ರು ಸಪೋರ್ಟ್ ಮಾಡಿ ಇಮಿಡಿಯೇಟ್ ಆಗಿ ಲೆಟರ್ ಮಾಡ್ಕೊಂಡು ಬಂದಿದ್ದಾರೆ.
ನಂಗೆ ಬಿಟ್ಟು ಅವ್ರಿಗಾಗ್ಲಿಲ್ಲ ಅಪ್ಪಾಜಿ.
ಲೆಟರ್ ಇದೆಯಾ ಸರ್?
ಆ ಸುತ್ತಿನಾಗ ಬೈತಿದ್ರು
ಸರ್, ತಾವೇನು ಹೇಳ್ತೀರಿ?
ಅದೇನೇ ಬ್ರದರ್, ಅದು ಚಿತ್ರದುರ್ಗ ಊರು ಅಂತ ಹೇಳ್ತಾರೆ, ಇದು ಸೊಂಡೆಕೊಳ ಹೌದಲ್ಲ ಮಜ್ಜೆ? ಸೊಂಡೆಕೊಳ ಗ್ರಾಮ ಅಂತ ಹೇಳ್ತಾರೆ ಚಿತ್ರದುರ್ಗ.
ಹ್ಮ್
ಪ್ರಾಪರ್ ಆಗಿ ಅದನ್ನೇ ಹೇಳಿದ್ರಲ್ವ, ಅವ್ರ ಮಗ ಇಲ್ಲೇನೋ ವಜ್ರಮುನಿ ಅಂತ ಆಂಬುಲೆನ್ಸ್ ಅಲ್ಲಿ ಕೆಲಸ ಮಾಡ್ತಾನಂತ ಅವ್ರು ಹೇಳಿದ್ರು.
ವೀರಭದ್ರ ಸ್ವಾಮೀಜಿ
ಹಾಂ
ನಾವಲ್ಲಿ ವಿಚಾರ ಮಾಡಿದ್ವಿ ಅಕ್ಕಪಕ್ಕ, ಅವರು ಮಂಜೂರು ಬಂದ್ಬಿಟ್ಟು ಹಿಂಗಿದೆ ಸಮಸ್ಯೆ ಅಂತ ಅಣ್ಣ, ಆಯ್ತು ನಡಿಯಪ್ಪ ಹೋಗೋಣ ಸ್ಟೇಷನ್ಗೆ, ಲೆಟರ್ ಮಾಡ್ಕೊಂಡು ಹೋಗೋಣ ಅಂತ.
ಹ್ಮ್
ಯಾಕಂದ್ರೆ ಏಜ್ ಬೇರೆ ಆಗಿತ್ತಲ್ವ, ಹೆಚ್ಚು ಕಡಿಮೆ ಏನಾದ್ರೂ ಆಗುತ್ತಂತ ಅವ್ರ ಜೊತೆಲೆ ನಾವು ಬಂದ್ವಿ, ಒಬ್ರು ಇರ್ಲಿ ಅಂತ
ಹ್ಮ್ ನೀವು ವಿಚಾರಿಸಿ ಒಂದ್ಸತಿ ಅವ್ರನ್ನ ಕ್ಲೀನಾಗಿ, ನೀವೇ ಕೇಳಿ ಯಾವ ಊರು ಏನಂತ ಕೇಳಿ ಕೇಳಿ ಪರವಾಗಿ ಕೇಳಿ ಕೇಳಿ.
ಕೇಳಿದ್ವಿ. ಅಜಯ್, ಯಾವ ಅಜ್ಜೆ?
ಸಂಡಕೊಳಪ್ಪಾಜಿ.
ಅಲ್ಲಿ ಮಾತಾಡಿ ಅಲ್ಲಿ ಮಾತಾಡಿ.
ಯಾವ ಚಿತ್ರದುರ್ಗನಾ?
ಹ್ಞೂ ಚಿತ್ರದುರ್ಗ ಹತ್ರ ಸೊಂಡಕೊಳ.
ಹಾ
ಅದು ನಾವು ಬಂದ್ವಲ್ಲ ಅಷ್ಟಾಗುತ್ತೆ ಸೊಂಡಕೊಳ.
ಹಾ ಹಾ ಇಲ್ಲಿ ಬೆಂಗಳೂರಲ್ಲಿ ಎಷ್ಟು ಐತೆ ವರ್ಷ ಐತೆ ಅಜ್ಜಿ ಬಂದ್ಬಿಟ್ಟು?
ಹಾಂ ಇಲ್ಲ. ಹ್ಞೂ ಆಮೇಲೆ ವೀರಭದ್ರ ಸ್ವಾಮಿ ಅದು ಅಲ್ಲಿ ಆಂಜನೇಯ ಸ್ವಾಮಿ, ತುಬ್ಬದಮ್ಮ, ಕೊಲ್ಲಾಪುರದ ಅಜ್ಜಿ.
ಹಾ.
ಎಲ್ಲಿ?
ಈಗ ಅಲ್ಲಿ ಸೊಂಡಕೊಳದಾಗ ಭೈರಪ್ಪನ ಜಾತ್ರೆ ಆಗುತ್ತೆ.
ಸೊಂಡಾಪುರದಲ್ಲಿ ಇಷ್ಟು ದೇವಸ್ಥಾನಗಳಿದಾವ? ಫೋನ್ ನಂಬರ್ ಐತಾ ಅಜ್ಜಿ? ಫೋನ್ ನಂಬರ್ ಐತೆ ಯಾರ್ದಾರ?
ಐತಪ್ಪ, ಇದ್ರಕ್ಕೆ ಬಚ್ಚಿಕೊಂಡಿದ್ರೆ ಕೊಡಲ್ಲ, ನನ್ನ ಮಗಳ ಫೋಟೋ ಕೊಡಲ್ಲ, ನನ್ನ ನಿಮ್ಮ ಅಂಕಲ್ನ ಫೋಟೋನೂ ಕೊಡಲ್ಲ. ಈಗ ತಂದು ಹಾಕಿದ್ದಾರೆ ದೊಡ್ಡ ಫೋಟೋನ.
ಇಲ್ಲಿಗೆ ಯಾರು ಕರ್ಕೊಂಡ್ ಬಂದಿದ್ದು ಬೆಂಗಳೂರು ನಿಮ್ಮನ್ನ?
ಅವರೇ ಸೊಸೆ ಮಗನೇ ಕರ್ಕೊಂಬಲ್ಲ. ಮ ನಾನೇ ಬಂದಿದ್ದೆ, ಮಗ ಮತ್ತೆ ಬಂತಲ್ಲ, ಮತ್ತು ಮಗ ಬಂತು ನೋಡಕ್ಕಿಲ್ಲ ಅಪ್ಪಾಜಿ, ನೀನು ಹೇಳಪ್ಪಾಜಿ ಮಗನ.
ಹ್ಮ್ ಹ್ಮ್ ಮಗನ್ ನೋಡ್ಬೇಕಂತ ಬಂದ?
ಬಂದೆ, ಏನೇನೋ ತಿಂಡಿ ತಿಂಡಿ ತಗೊಂಡು ಬಂದೆ. ಹ್ಞೂ ಬಂದೆ, ಹುಡುಗರು ತಿನ್ನಕ್ಕಂತ ತಿಂಡಿ ಬೋಂಡ, ಆಮೇಲೆ ಖಾರ ಖಾರ ಮಂಡಕ್ಕಿ ಎಲ್ಲ ತಂದು ಎಲ್ಲ ತಂದಿದ್ದೆ ಅಲ್ಲಿ ಅಲ್ಲಿ ತಂದು ಇಲ್ಲಿ ತರೋದ್ರಿಂದೆಲ್ಲ ಅದೇ ಅಲ್ಲಿ ತಂದಿದ್ದೆ ನಾನು.
ಏನ್ ತಿಂಡಿ ತಂದಿದೆ? ಏನ್ ತಂದಿದೆ? ಹಾ ಹಾ ಎಲ್ಲ ಕೊಡು, ಕೊಡಜ್ಜಿ, ಎಲ್ಲ ಕೊಡು.
ನೋಡಿ, ನಿನ್ನೆಗೆ ಎಲ್ಲ ತಗೊಂಬಂದೆ. ಒಂದು ಸ್ವಲ್ಪ ಅಲ್ಲಿ ಇಟ್ಟಿದ್ರೆ ಹದಿನಾರು ತಗೊಂಡು ಹೋಗಿದ್ದಾರೆಲ್ಲ ಬಂದು.
ಓ, ಈಗ ಒಟ್ಟಿನಲ್ಲಿ ಮನೆ ತಲುಪಿಲ್ಲ ನೀವು.
ಹಾಂ,
ನನ್ನ ಪ್ರಕಾರ ಇವರೆಲ್ಲ ಊರಿಂದಾನೇ ಬಂದ್ಬಿಟ್ಟಿರ್ಬೇಕು ಸರ್. ಇವರು ಇವ್ರ ಮಗನ್ ಮನೆಗೆ ಹೋಗೋಣ ಅಂತೆಲ್ಲ ಬಂದಿರ್ಬೇಕು ಇವರು.
ಇಲ್ಲ, ಅಲ್ಲೇ ಅಲ್ಲೇ ಪೇಟೆಗೆ ತಂದಿದ್ನಪ್ಪಾಜಿ, ಪೇಟೆಗೆ ತಂದಿದ್ನಿ
ಇಲ್ಲ ಸರ್, ಅವರು
ಪ್ಯಾಟೆಗೆ ತಗೊಂಡು ಮನೆಗೆ ಹೋಗ್ಬೇಕಂತ ಹೌದನಮ್ಮ?
ಹೋಗ್ಬೇಕಂತ.
ನನ್ನ ಸೊಸೆ ಮದುವೆ ಐತಂತ ಕರ್ಕೊಂಬಂದವ್ರೆ, ಮದುವೆ ಮದುವೆ ಐತಂತ ಕರ್ಕೊಂಬಂದು ಬಿಟ್ಬಿಟ್ಟವಳೆ ಅಂತ ಹೇಳಿದ್ರು ಸರ್ ನನ್ನ ಮುಂದೆ.
ಅಲ್ಲಿ ಯಾರೋ ಹೊತ್ಕೊಂಡು ಹೋಗಿದ್ದಾರೆ ನೋಡಪ್ಪಾಜಿ. ಇನ್ನು ಇವತ್ತು ಹೊತ್ಕೊಂಡು ಹೋಗಿದ್ದಾರಪ್ಪಾಜಿ. ಪೇಸ್ಟು ನಾನು ಒಳ್ಳೆ ಎಲ್ಲ ತಂದಿದ್ದೀನಿ.
ಹ್ಮ್
ಅದ್ರ ಸೋಪ್ ಎಲ್ಲ ತಂದಿದ್ದೀನಿ, ತೋರಿಸ್ತಾರೆ ಇದರಲ್ಲಿ ಸೋಪ್ ಎಲ್ಲ ತಂದಿದ್ದೀನಿ.
ಊರಿಂದಾನೇ ತಗೊಬಂದ್ಬಿಟ್ರಾ?
ಅಲ್ಲ, ಅಲ್ಲಿಂದಲೇ, ಇಲ್ಲಿ ಇಲ್ಲಿಂದಲೇ ತಗೊಂಬಂದೆ ಸೋಪ್ ಅವೆಲ್ಲ ಊರಿಗೆ.
ಅಂಗಡಿಯಿಂದನಾ?
ಊಟ
ನಮ್ಮ
ಊಟ ಊಟ ಅಮ್ಮ, ಅದು ಊಟ
ಊಟ ಊಟ
ಮೊಮ್ಮಗಳ
ಕೊಡಿಸಿದ್ದು ಊಟ ಅದು.
ಕೊಡಿಸಿದ್ರು.
ಕೈಯನ್ನ ಮೊಮ್ಮಗ ಹಚ್ಕೊಂತಾರೆ ಅಂತ.
ಹಾ, ಆಯ್ತು ಆಯ್ತು ಬಿಡಿ ಅಜ್ಜಿ, ಆಯ್ತು ಬಿಡು ಒಲಿ.
ಹ್ಞೂ,
ದಯವಿಟ್ಟು ಸ್ನೇಹಿತರೆ, ಯಾರು ಕೂಡ ಅನ್ಯತಾ ಭಾವಿಸ್ಬೇಡಿ, ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ.
ಇಲ್ಲ ಕಣ, ಪಾಪ ನನಗೆ ಯಾವ ಊಟ ಊಟ ಕೊಡಿಸಿದ್ರು.
ಹಾ, ಆಯ್ತು ಆಯ್ತು ರಾಜಿ, ಆಯ್ತು. ಇವ್ರ ಹೆಸರು ಶಾರದಮ್ಮ ಅಂತ. ಸ್ವಲ್ಪ ಅವರು ಮಾತಲ್ಲಿ ಏನು ಹೇಳ್ತಿದಾರಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಸೊ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ ದಯವಿಟ್ಟು. ಅವ್ರು ಆದಷ್ಟು ಬೇಗ ಅವ್ರ ಮನೆಗೆ ತಲುಪ್ಸೋಣ. ಅವ್ರ ಮಕ್ಳು ಯಾರಾದ್ರೂ ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ಬಂದು ಕರ್ಕೊಂಡೋಗಿ. ಜನಸ್ನೇಹಿ ಆಶ್ರಮದಲ್ಲಿ ಇರ್ತಾರೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ನ ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗ್ಲೂ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಸೊ ಆದಷ್ಟು ಬೇಗ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಎಲ್ರಿಗೂ ನಮಸ್ಕಾರ. ಆಮೇಲೆ ವಿಶೇಷವಾಗಿ ಆ ಮಂಜು ಅವ್ರಿಗೆ ಧನ್ಯವಾದಗಳು. ಖುಷಿ ಆಯ್ತು ಬ್ರದರ್, ಒಳ್ಳೇದಾಗ್ಲಿ.
ಬ್ಯಾಡ ಸರ್ ನೀವು. ಹ್ಞೂ ಇಲ್ಲ
ತುಂಬ ಧನ್ಯವಾದಗಳು ಮಂಜು ಅವರು.
ಸರ್, ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಇವತ್ತಿನ ಯುವ ಪೀಳಿಗೆಗೆ ನೀವು ಒಂದು ಮೆಸೇಜ್ ಕೊಡೋದಾದ್ರೆ, ಈ ತರ ರಿಸ್ಕ್ ಯಾರೂ ತಗೊಳಲ್ಲ.
ಯಾರೂ ತಗೊಳ್ಳಲ್ಲ, ಆದರೂ ಕೂಡ ನಾವು ಮಂಜು ರಿಸ್ಕ್ ತಗೊಂಡು ಈ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹಾಂ
ತುಂಬ ಧನ್ಯವಾದಗಳು ಮಂಜುನಾಥ್ ನಿಮಗೂ ಕೂಡ.
ನಾನು ದಿಕ್ಕು ಬರಲಿಲ್ಲ ಕಣಪ್ಪಾಜಿ, ಪಾಪ.
Thank you, thank you Ajay.
ಹೌದಜ್ಜಿ.
ಈಗ ಆರಾಮ ಮಲ್ಕ, ಬೆಳಿಗ್ಗೆ ನೋಡೋಣ.
ಹ್ಞೂ, ಮಾಡಿ
ಸೊ ಊಟ ಮಾಡ್ದ?
ಊಟ ಕೊಡಿಸಿದ್ವಿ, ಊಟನೂ ಕೂಡ ಮಾಡಿಸ್ಕೊಂಡು ಕರ್ಕೊಂಡ್ಬಂದಿದ್ದೀವಿ.
ಮಾಡಿದ್ದೀನಿ ಕಣಪ್ಪ, ಪಾಪ.
ಸರೇ ಊಟ ಕೊಡಿಸಿದ್ರು ಸರ್.
ಹಾ, ಯಾಕೆ ಅಳ್ತಿ?
ಊಟ ತರಿಸಿ. ಹಾಂ,
ಯಾಕೆ ಅಳ್ತಿದಿ? ಅಳೋದು ಯಾಕೆ ಅಂದೆ? ಅಳ್ತಾ ಇಲ್ಲ, ನಗ್ತಾ ಇತ್ತು ಅಜ್ಜಿ.
ನನಗೆ
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವಾಗ ಸಮಯ ಬಂದು ರಾತ್ರಿ ಒಂದೂವರೆಯಿಂದ ಎರಡು ಗಂಟೆ ಆಗ್ತಾ ಇದೆ. ಸೊ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ, ನಮ್ಮ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಈ ಅಜ್ಜಿ ಶಾರದಮ್ಮ ಅಂತ ಹೇಳ್ಬಿಟ್ಟು ಆ, ರಸ್ತೆಯಲ್ಲಿ ಮಲಗ್ತಾ ಇರ್ತಾರೆ, ರಸ್ತೆಯಲ್ಲಿ ಸಿಕ್ಕಿದ್ದಾರೆ. ಸೊ ಇವರು ಅನಾಥರ ಅಥವಾ ನಿರ್ಗತಿಕರ ಅಥವಾ ಯಾರಾದ್ರೂ ಕರ್ಕೊಬಂದು ಬೆಂಗಳೂರು ಬಿಟ್ಟಿದಾರ, ಏನೂ ಸರಿಯಾದ ಮಾಹಿತಿ ಇಲ್ಲ, ಅಥವಾ ಮನೆಯಿಂದ ತಪ್ಪಿಸ್ಕೊಂಡಿರ್ಬೋದು ಅಂತ ನಮಗನ್ನಿಸ್ತಾ ಇದೆ. ಸೊ ವಿಚಾರಿಸಿದಾಗ ಅವರು ಸರಿಯಾದ ವಿಳಾಸ ಆಗ್ಲಿ ಸರಿಯಾದ ಮಾಹಿತಿ ಆಗ್ಲಿ ಹೇಳ್ತಾ ಇಲ್ಲ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಮಂಜು ಅಂತ ಇವರು, ಸೊ ಇವ್ರು ಇಮಿಡಿಯೇಟ್ ಆಗಿ ಅವ್ರನ್ನ ಗಮನಿಸಿ ಸ್ಟೇಷನ್ಗೆ ಮಾಹಿತಿ ಕೊಟ್ಟು ಸ್ಟೇಷನ್ ಇಂದ ಲೆಟರ್ ಮಾಡಿಸಿ ರಾತ್ರಿ ಒಂದೂವರೆ ಗಂಟೆಯಲ್ಲಿ ಜನಸ್ನೇಹಿ ಆಶ್ರಮಕ್ಕೆ ಕರ್ಕೊಂಡು ಬಂದ್ ಬಂದ್- ಬಂದಿರ್ತಾರೆ. ಸೊ ಈ ವಿಡಿಯೋನ ನಿಮ್ಗೂ, ಈ ವಿಡಿಯೋನ ಮಾಡ್ತಿರೋ ಉದ್ದೇಶ ಅವ್ರ ಮನೆಗೆ ಬೇಗ ತಲುಪಿಸ್ಬೇಕು ಅವ್ರನ್ನ ಅಂತ ಹೇಳಿ. ಸೊ ದಯವಿಟ್ಟು ಯಾರು ಕೂಡ ಅನ್ಯತಾ ಭಾವಿಸದೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ ಕಡೆಯಿಂದ ಮಂಜು ಅವ್ರಿಗೆ ಮತ್ತೆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಎಲ್ಲಾ ಸಿಬ್ಬಂದಿ ವರ್ಗಕ್ಕೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಇಂಥ ಒಂದು ಪುಣ್ಯದ ಕೆಲಸನ ಇಷ್ಟೊತ್ತು ರಾತ್ರಿಲಿ ರೆಸ್ಕ್ಯೂ ಮಾಡಿ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಕ್ಕೆ ಧನ್ಯವಾದಗಳು ಸರ್ ತಮಗೆ. Thank you so much, thank you sir, thank you.
ಹುಷಾರಾಗಿ ಹೋಗು.
ಸರಿ ಅಮ್ಮ.
ಆಯ್ತಮ್ಮ, ಆರಾಮಾಗಿರಮ್ಮ.
ಹ್ಞೂ
Tata Tata.
ಹ್ಞೂ ಹ್ಞೂ ಅದೇ.
ಹಾಂ, ಬರ್ತೀನಿ, ಬಾಯ್.
ಹ್ಞೂ.